ಸ್ನೇಹಿತರೆ, ತುಂಬಾ ಜನ ಬಂದ್ಬಿಟ್ಟು ಐವತ್ತು ಸಾವಿರ ಒಂದ್ ಲಕ್ಷ ಡೌನ್ ಪೇಮೆಂಟ್ ಮಾಡ್ಕೊಂಡು ಆಟೋ ಫೀಲ್ಡ್ಗೆ ಬಂದ್ಬಿಡೋಣ ಅಂತ ಅಂದ್ಬಿಟ್ಟು ತುಂಬಾ ಜನನೇ ಅನ್ಕೊಂಡಿರ್ತೀರ. ಆ, ಹಾಗೆ ಚೆನ್ನಾಗಿ ದುಡಿಮೆ ಮಾಡ್ಬೋದು, ಅದ್ರ ಜೊತೆಗೆ ಒಳ್ಳೆ ಬಿಸ್ನೆಸ್ ಇದೆ. ಮತ್ತೆ ಕೆಲವೊಬ್ರು ಫ್ರೆಂಡ್ ಸರ್ಕಲ್ ಅಲ್ಲಿ ಕೂಡ ಇರ್ತಾರೆ, ಏಯ್ ಮಚ ತಲೆ ಕೆಡ್ಸ್ಕೊಂಬೇಡ, ಇಲ್ಲ ಬಾ ಮಗ ಹಿಂಗ ಒಂದ್ ಐವತ್ ಸಾವಿರ ಡೌನ್ ಪೇಮೆಂಟ್ ಮಾಡೋ, ನನ್ಗೆ ಗೊತ್ತಿರೋ ಕಡೆಯಿಂದ ಆ, ಒಂದು ಗಾಡಿ ಹಾಕಿಸ್ಕೊಡ್ತೀನಿ ಡೌನ್ ಪೇಮೆಂಟ್ ಅಲ್ಲಿ ಲೋನ್ ಅಲ್ಲಿ ಮಾಡ್ಕೋ ಅಂತ ಹೇಳ್ತಾರೆ. ಅದಾದ್ಮೇಲೆ ಬಂದು ಇಲ್ಲಿ ಆ, ಈ ಫೀಲ್ಡಿಗೆ ಬಂದ್ಮೇಲೆ ಆಯ್ತಾ, ಆಟೋ ಫೀಲ್ಡಿಗೆ ಬಂದ್ಮೇಲೆ ಕರೆಕ್ಟಾಗಿ ಡ್ಯೂಟಿ ಮಾಡದೇ ಇರೋದು, ಇಲ್ಲ ಅಂತಂದ್ರೆ ಆ, ಯಾರೋ ಒಬ್ಬ ಹೇಳಿರ್ತಾನೆ ಹೆಂಗೋ ಒಂದು ತಿಂಗ್ಳಿಗೆ ಒಂದು ಮೂವತ್ ಸಾವಿರ ನಲ್ವತ್ ಸಾವಿರ ದುಡ್ಕೋಬೋದು ಅನ್ನೋ ಒಂದು ಆಸೆಗೆ ಬಿದ್ದು ಆ, ಈ ಫೀಲ್ಡ್ಗೆ ಬರೋರು ತುಂಬಾ ಜನ ಇರ್ತಾರೆ. ಆಟೋ ಫೀಲ್ಡ್ಗೆ ಬಂದ್ಬಿಟ್ಟು ಯಾವ ತರ ಲಾಸ್ ಮಾಡ್ಕೊಂತಾರೆ ಆಯ್ತಾ, ಆಸೆಗೆ ಬಿದ್ದು ಅದ್ರ ಜೊತೆಗೆ ಕೆಲವೊಬ್ರು ಡೀಲರ್ ಕೂಡ ಸ್ವಲ್ಪ ದುಡ್ಡೆಲ್ಲ ಹಾಕ್ಕೊಟ್ಟು ಹೆಂಗೋ ನಾವು ಮಾಡ್ತೀವಿ ಅನ್ನೋ ಲೆಕ್ಕಾಚಾರದಲ್ಲಿ ಆ ಗಾಡಿನ ಮಾಡ್ಕೊಡ್ತಾರೆ. ಸೊ ಬನ್ನಿ ಅದ್ರ ಬಗ್ಗೆನೇ ಇವತ್ತು ಈ ವಿಡಿಯೋದಲ್ಲಿ ತಿಳ್ಸೋಣ ಅನ್ಕೊಂಡಿದ್ದೀರಿ. ಮೊದಲನೇದಾಗಿ ನಾನು ನಿಮ್ಮ ಬಾಲಕೃಷ್ಣ, ನೀವು ನೋಡ್ತಾ ಇದ್ದೀರಾ ನಿಮ್ಮದೇ ಆದ ಯೂಟ್ಯೂಬ್ ಚಾನಲ್ ಆಪರ್ಚುನಿಟಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಮೊದಲನೇದಾಗಿ ಹೇಳ್ಬೇಕು ಅಂತಂದ್ರೆ ಇವತ್ತೊಂದು ದಿವಸ ನಿಮ್ಗೆ ಎಲ್ಲರಿಗೂ ಗೊತ್ತಿರಂಗೆ ಫ್ರೆಂಡ್ ಸರ್ಕಲ್ಲು ಇಲ್ಲ ಅಂತಂದ್ರೆ ಯಾರಾದ್ರೂ ಒಬ್ರು ಆಟೋ ಓಡಿಸ್ತಿರ್ತಾರೆ, ಇಲ್ಲಾಂದ್ರೆ ವಿಡಿಯೋ ನೋಡ್ತಿರ್ತೀರಾ, ಅದ್ರ ಜೊತೆಗೆ ನೀವು ಹೊರಗಡೆ ಎಲ್ಲ ಕೇಳಿರ್ತೀರಾ. ಅದ್ ತುಂಬಾ ಜನಕ್ಕೆ ಆಲ್ಮೋಸ್ಟ್ ಗೊತ್ತಿರುತ್ತೆ ಕ್ಯಾಬ್ ಫೀಲ್ಡ್ ಆಗ್ಲಿ ಅಥವಾ ಆಟೋ ಫೀಲ್ಡ್ ಆಗ್ಲಿ. ಇವಾಗ ಬಂದು ಮೇಯ್ನ್ ಆಗಿ ನಾನು ಆಟೋ ಬಗ್ಗೆನೇ ಹೇಳ್ತೀನಿ, ಸರಿನಾ? ಸೇಮ್ ಟು ಸೇಮ್ ಇರುತ್ತೆ ಆಲ್ಮೋಸ್ಟ್ ಕ್ಯಾಬ್ ಆಗ್ಲಿ ಆಟೋ ಕೂಡ ಆಗ್ಲಿ. ಆಟೋದಲ್ಲಿ ಎಂಟ್ರಿ ಆಗೋದು ತುಂಬಾ ಈಸಿ ಇದೆ ಆಯ್ತಾ, ಆಟೋ ಫೀಲ್ಡ್ ಬರೋದು ತುಂಬಾ ಈಸಿ. ಯಾಕಂತಂದ್ರೆ ನಾರ್ಮಲ್ ಆಗಿ ನಿಮ್ಗೆ ಎಲ್ಲರಿಗೂ ಗೊತ್ತಿರಂಗೆ ಐವತ್ ಸಾವಿರ ಒಂದ್ ಲಕ್ಷ ಡೌನ್ ಪೇಮೆಂಟ್ ಹೆಂಗಾದ್ರೂ ಮಾಡಿ ಆ ಎಲ್ಲಾದ್ರೂ ಒಂದು ಅಡ್ಜಸ್ಟ್ ಮಾಡ್ಕೊಂಡ್ ಬಂದು ಹಾಕ್ಬಿಟ್ಟು ಒಂದ್ ಗಾಡಿ ಇಳಿಸ್ಕೊಂಡ್ಬಿಡ್ತಾರೆ. ಮತ್ತೆ ಏನಾಗುತ್ತೆ, ಸ್ವಲ್ಪ ದಿನದಲ್ಲಿ ಲೋನ್ ಕಟ್ಟಕ್ಕಾಗ್ದೇನೆ ಆ ಗಾಡಿ ಸೀಸ್ ಆಗ್ಬಿಡುತ್ತೆ, ಸರಿನಾ? ಈ ತರ ತುಂಬಾನೇ ಕಮೆಂಟ್ ಕೂಡ ಬರ್ತಿತ್ತು ನನಗೆ, ಹಂಗಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಏನ್ ಹೇಳಕ್ ಹೊರಟಿದ್ದೀನಿ ಅಂತ ಅಂದ್ರೆ, ನಾರ್ಮಲ್ ಆಗಿ ಒಂದು ಆಟೋ ಫೀಲ್ಡ್ ಬರೋದು ತುಂಬಾ ಈಸಿ ಇದೆ. ಒಂದು ಮೂವತ್ತು ನಲ್ವತ್ತು ಸಾವಿರ ರೂಪಾಯಿ. ಒಂದ್ ವೇಳೆ ಏನಾದ್ರೂ ನಿಮ್ಮ ಹತ್ರ ದುಡ್ಡು ಇಲ್ವಾ, ನನ್ನ ಹತ್ರ ಬರೀ ಮೂವತ್ತು ಸಾವಿರ ಆಯ್ತಣ ಅಂದ್ಬಿಟ್ಟು ಯಾವ್ದೋ ಡೀಲರ್ ಹತ್ರ ಎಲ್ಲಾದ್ರೂ ಹೋದ್ರೆ ಡೀಲರ್ ಅವ್ರು ಏನ್ ಮಾಡ್ತಾರೆ, ಒಂದ್ ಕೆಲಸ ಮಾಡ, ನಾನ್ ನಿನ್ಗೆ ಹಾಕೊಡ್ತೀನಿ ನನ್ನ ಕೈಯಿಂದ ದುಡ್ಡು, ನೀನ್ ನನ್ ಕಟ್ಕೊಂಡ್ ಹೋಗು, ಲೋನಲ್ಲಿ ಗಾಡಿ ಮಾಡ್ಕೋಬಿಡು ಅಂತ. ಒಂದ್ ಮೂವತ್ ಸಾವಿರನೋ ನಲ್ವತ್ ಸಾವಿರ ನಿಮ್ ಕೈಯಿಂದ ಹೆಂಗಾದ್ರೂ ಅಡ್ಜಸ್ಟ್ ಮಾಡ್ಕೊಂಡ್ ಬಂದ್ಬಿಡ್ತೀರಾ. ನಿಮ್ ಫ್ರೆಂಡ್ ಸರ್ಕಲ್ ಅಲ್ಲೋ ಇಲ್ಲ ನಿಮ್ ಫ್ರೆಂಡು ಹೇಳಿರ್ತಾನೆ, ಏ ತಲೆ ಕೆಡ್ಸ್ಕೊಬೇಡ ಬಾ, ಹೆಂಗು ತಿಂಗ್ಳಿಗೆ ಒಂದ್ ಇಪ್ಪತ್ತೈದು ಸಾವಿರ ಮೂವತ್ ಸಾವಿರ ರೂಪಾಯಿ ಯಾವ್ದೇ ತರ ಮೋಸ ಏನ್ ಆಗಲ್ಲ, ಹೆಂಗಾದ್ರೂ ಮಾಡ್ಕೋಬೋದು ಬಾ ಅಂತ ಅಂದ್ಬಿಟ್ಟು ಅವರು ಕರೆದಿರ್ತಾರೆ. ಒಳ್ಳೆ ಜೋಶಲ್ಲಿ ನೀವೂನು ಹೆಂಗಾದ್ರೂ ಅಡ್ಜಸ್ಟ್ ಮಾಡ್ಕೊಂಡು ಬಂದ್ಬಿಟ್ಟಿರ್ತಾರೆ ಫೀಲ್ಡಿಗೆ. ಆಮೇಲೆ ಏನಾಗುತ್ತೆ, ಒಂದು ವಾರದಲ್ಲಿ ವಾರಕ್ಕೆ ಒಂದು ಎರಡು ದಿನ ಹೋಗೋದು ಡ್ಯೂಟಿಗೆ, ಮಿಕ್ಕಿದ್ದು ಹೋಗದೆ ಇರೋದು. ಅದೊಂದು ರೀಸನು, ಡ್ಯೂಟಿ ಕರೆಕ್ಟಾಗಿ ಮಾಡದೇ ಇರೋದು ಒಂದು ರೀಸನ್ ಆದ್ರೆ, ಇನ್ನೊಂದು ರೀಸನ್ ಎರಡು ಕಡೆ ಲೋನ್ ಮಾಡ್ಕೊಂಡಿರ್ತೀರ. ಇವಾಗ ಡೀಲರ್ ಯಾರೋ ಕೊಟ್ಟಿರ್ತಾನೆ, ಅವನಿನ್ ಪುಕ್ಸಟೆ ಕೊಟ್ಟಿರ್ತಾನೆ ನಿಮ್ಗೆ, ಅದಕ್ಕೆ ಇಷ್ಟಂತ ಬಡ್ಡಿ ಸೇರ್ಸ್ಬಿಟ್ಟೆ ಅವ್ರು ಕೂಡ ಏನೋ ನಾಲ್ಕು ಕಾಸು ದುಡ್ಕೋಬೇಕಲ್ವಾ, ಏನ್ ಮಾಡ್ತಾರೆ, ಡೀಲರ್ ನಿಮ್ಗೆ ದುಡ್ಡು ಹಾಕೊಡ್ತಾರೆ ಅವ್ರ ಕೈಯಿಂದ, ಅದಕ್ಕೊಂದಿಷ್ಟು ಅಂತ ಬಡ್ಡಿನ ಕೂಡ ಅವರು ಚಾರ್ಜ್ ಮಾಡ್ತಾರೆ. ಒಂದ್ ಮೂರ್ ತಿಂಗಳು ನಾಲ್ಕು ತಿಂಗಳು ಹಿಂಗೆ ಎಕ್ಸ್ಟ್ರಾ ಕಟ್ಕೊಂಡು ಹೋಗೋ ತರ ನಿಮ್ಗೆ ಎರಡ್ ಕಡೆ ಲೋನ್ ಆದಂಗ ಆಯ್ತು. ಎಟ್ ಎ ಟೈಮ್ ಒಂದೇ ಆಟೋಗೆ ಎರಡ್ ಕಡೆ ಲೋನ್ ಮಾಡ್ದಂಗ ಆಯ್ತು. ಹೆಂಗೆ? ಒಂದು ಡೀಲರ್ ಕಡೆ, ಇನ್ನೊಂದು ಫೈನಾನ್ಸ್ ಆಫೀಸ್ ಕಡೆ. ಇವಾಗ ನೀವು ಎರಡು ಕಡೆಗೂ ಕಟ್ಟಕ್ ಆಗಲ್ಲ, ಯಾಕಂತಂದ್ರೆ ಕರೆಕ್ಟಾಗಿ ಡ್ಯೂಟಿನೂ ಮಾಡ್ತಿರಲ್ಲ, ಮತ್ತೆ ಇಲ್ಲಿ ಡೀಲರ್ಗೂ ಅಮೌಂಟ್ ಕಟ್ಟಬೇಕು, ಫೈನಾನ್ಸ್ ಆಫೀಸ್ಗೂ ಕಟ್ಟಬೇಕು. ಒಂದ್ ತಿಂಗಳಲ್ಲಿ ಗಾಡಿ, ಎರಡ್ ತಿಂಗಳಲ್ಲಿ ಗಾಡಿ ಸೀಸಿಗೆ ಬಂದ್ಬಿಡುತ್ತೆ. ನೀವೇ ಯೋಚನೆ ಮಾಡಿ, ಎರಡ್ ಕಡೆ ಲೋನ್ ಮಾಡ್ಕೊಂಡ್ ಬಂದ್ರೆ ಯಾವ ತರ ನೀವು ಕಟ್ಕೊಂತೀರಾ ಅಂತ ಅನ್ಬಿಟ್ಟು. ಇವಾಗ ಡೀಲರ್ಗೂ ಕಟ್ಟಬೇಕು, ಇಲ್ಲಿ ಫೈನಾನ್ಸರ್ಗೂ ಅಮೌಂಟ್ ಕಟ್ಟಬೇಕು. ಏನ್ ಮಾಡ್ತೀರಾ? ಡೀಲರ್ದು ಬೈಕ್ ಏನ್ ಮಾಡ್ತೀರಾ? ಡೀಲರ್ ದುಡ್ಡನ್ನ ಕಟ್ಕೊಂಡು ಹೋಗ್ತಾ ಇರ್ತೀರಾ. ಇಲ್ಲಿ ಫೈನಾನ್ಸ್ ಕಟ್ಟಕ್ ಆಗಲ್ಲ, ನಿಮ್ಗೆ ಒಂದ್ಸಕ್ ಆಗಲ್ಲ, ಇಲ್ಲ ಡ್ಯೂಟಿ ಕರೆಕ್ಟಾಗಿ ಬಂದ್ ಒಂದ್ ವಾರ ಆಗಿರಲ್ಲ, ಆಯ್ತಾ? ಇವಾಗ ಅಲ್ಲೂ ಹೊರೆ, ಇಲ್ಲೂ ಹೊರೆ, ಮನೆನೂ ಹೊರೆ, ನಿಮ್ದು ಮೇಯ್ನು ರೆಸ್ಪಾನ್ಸಿಬಿಲಿಟಿ ಅಂದ್ರೆ ನಿಮ್ ಜವಾಬ್ದಾರಿ ಕೂಡ ಇರುತ್ತೆ. ಸೊ ಈ ತರ ರೀಸನ್ ಮಾಡ್ಕೊಂಡು ತುಂಬಾ ಜನ ಲಾಸ್ ಮಾಡ್ಕೊಂಡವ್ರು. ಅದ್ರ ಜೊತೆಗೆ ಗಾಡಿನ ಸೀಸಿಂಗ್ ಮಾಡ್ಕೊಂಡು ಮತ್ತೆ ಅತ್ತಗೂ ಇಲ್ಲ ಇತ್ತಗೂ ಇಲ್ಲ, ಆ ತರ ಮಾಡ್ಕೊಂಡು ತುಂಬಾ ಗಾಡಿಗಳು ಸೀಸ್ ಆಗ್ತಿದೆ. ಸೊ ಇದೇ ತರ ತುಂಬಾ ಕಮೆಂಟ್ ಬರ್ತಿತ್ತು, ಗಾಡಿ ಒಂದ್ ಮೂರ್ ತಿಂಗಳು ಎರಡ್ ತಿಂಗಳಿಗೆ ಇದನ್ನ ಸೀಸ್ ಮಾಡ್ಕೊಬಿಡ್ತಾರೆ, ಸೀಸ್ ಆಗೋಯ್ತದೆ, ಲೋನ್ ಕಟ್ಟಕ್ ಆಗಲ್ಲ ಅಂದ್ರೆ ಈ ತರ ಒಂದು ವಿಷಯ ನಡೀತಾ ಇದೆ. ಹೊರಗಡೆ ಡೀಲರ್ ಹತ್ರನು ಏನೋ ಅವರು ಸಹ ನಾನು ಹಾಕೊಟ್ಬಿಡ್ತೀನಿ ಗಾಡಿ ಇಳಿಸ್ಕೊ ಅಂತ ಅವ್ರು ಎತ್ ಕೊಟ್ಬಿಡ್ತಾರೆ ಗಾಡಿ. ಆಮೇಲೆ ಇಲ್ಲಿ ಫೈನಾನ್ಸ್ ಅವ್ರದ್ದು ಅವ್ರನ್ನು ಏನ್ ಬಿಡ್ತಾರ, ಸುಮ್ನೆ ಬಿಡ್ತಾರ? ಒಂದ್ ತಿಂಗಳಿಗೆ ಅವರು ಸೀಸಿಂಗ್ ಹಾಕ್ಬಿಟ್ಟು ಗಾಡಿ ಎಲ್ಲ ಐತೆ ಎತ್ತಿಸ್ರು ಅಂತ ಅವ್ರು ಬಿಟ್ಬಿಟ್ಟಿರ್ತಾರೆ. ಏನಪ್ಪ ಮೇನ್ ಪ್ರಾಬ್ಲಮ್? ಒಂದು ಕರೆಕ್ಟಾಗಿ ಡ್ಯೂಟಿ ಮಾಡಲ್ಲ, ಎರಡನೇದು ಬಂದ್ಬಿಟ್ಟು ಚಟ, ಆಯ್ತಾ? ಚಟಗಳು ಜಾಸ್ತಿ ಇರ್ತಾವೆ, ಅದು ಯಾವ ತರದ್ದು ಬೇಕಾದ್ರೂ ನೀವು ಯೋಚನೆ ಮಾಡ್ಬೋದು. ಆ, ಇಲ್ಲಿ ಒಂದು ವಾರ ಡ್ಯೂಟಿ ಮಾಡೋ ಜಾಗದಲ್ಲಿ ಒಂದ್ ಎರಡು ದಿನ ಮೂರ್ ದಿನ ಡ್ಯೂಟಿ ಮಾಡೋದು, ನಾಲ್ಕೈದು ದಿನ ಡ್ಯೂಟಿ ಮಾಡ್ದೇನೆ ಇದ್ ಬಿಡೋದು. ಅವಾಗ ಹೆಂಗ್ ಲೋನ್ ಕಟ್ಕ ಹೆಂಗ್ ಲೋನ್ ಕಟ್ಟಕ್ಕಾಗುತ್ತೆ? ನಮ್ಮ ಆಟೋ ಡಿಪಾರ್ಟ್ಮೆಂಟ್ ಅಲ್ಲಿ ಇತ್ತೀಚೆಗೆ ಈ ತರ ಒಂದು ಪ್ರಾಬ್ಲಮ್ಗಳು ನಡೀತಾ ಇದೆ, ಆಯ್ತಾ? ಸೊ ಇವಾಗ ಏನಾಗಿದೆ ಅಂತಂದ್ರೆ ಹೆಂಗಾದ್ರೂ ಲೋನ್ ಮಾಡ್ಕೊಂಡು ಗಾಡಿ ಹಾಕೊಂಡ್ಬಿಡೋದು, ಆಮೇಲೆ ಅವು ಇವು ಶೋಕಿಗಳು ಇರ್ತವೆ, ಆ ಇಲ್ಲ ಅಂತಂದ್ರೆ ಲವ್ ಮಾಡ್ತಿರ್ತಾರೆ, ಅವ್ರನ್ನ ಸುತ್ಸಕ್ಕೆ ಏನೋ ಒಂದ್ ಎರಡು ದಿನ ಚೆನ್ನಾಗಿ ದುಡ್ದು ಬಿಡೋದು, ನಾಲ್ಕೈದು ದಿನ ರೌಂಡ್ ಹಾಕೊಂಬರೋದು. ಸೊ ಯೋಚನೆ ಮಾಡಿ, ಈ ತರ ಎಲ್ಲ ಪ್ರಾಬ್ಲಮ್ ಮಾಡ್ತಿದ್ದಾರೆ. ಸೊ ನೀವೇನಾದ್ರೂ ಆಟೋ ಫೀಲ್ಡಿಗೆ ಬರಲೇಬೇಕು, ನಾನು ಆಟೋನ ತಗೊಳ್ಳೇಬೇಕು, ನಾನು ಡ್ಯೂಟಿ ಮಾಡಲೇಬೇಕು ಅಂತಾದ್ರೆ ಮಿನಿಮಮ್ ಅಂದ್ರು ಆಟೋಗೆ ನಿಮ್ಮ ಕೈಯಲ್ಲಿ ಆದ್ರೆ ಫಿಫ್ಟಿ ಪರ್ಸೆಂಟ್ ಅಷ್ಟು ಕಟ್ಟಕ್ಕೆ ಟ್ರೈ ಮಾಡಿ. ಅಂದ್ರೆ ಇವಾಗ ಮೂರು ಲಕ್ಷದ ಆಟೋ ಇತ್ತು ಅಂದ್ರೆ ಒಂದೂವರೆ ಲಕ್ಷ ಕಟ್ಟಿ ಗಾಡಿ ಎತ್ಕೊಳೋ ಥರ ಮಾಡ್ಕೊಳ್ಳಿ. ಆಮೇಲೆ ಹದಿನೆಂಟು ತಿಂಗಳು ಮ್ಯಾಕ್ಸಿಮಮ್ ಅಂದ್ರೆ ಹದಿನೆಂಟು ತಿಂಗಳು, ಇಲ್ಲ ಇಪ್ಪತ್ನಾಲ್ಕು ತಿಂಗಳು ನನ್ನ ಕೈಯಲ್ಲಿ ಆಗಲ್ಲ ಅಂತಂದ್ರೆ ನೀವು ಎಷ್ಟು ಬೇಗ ಆಯ್ತದೆ ಅಷ್ಟು ಬೇಗ ಕಟ್ಟಿ ತೀರ್ಸೋ ಥರ ಮಾಡ್ಕೊಳ್ಳಿ. ನಿಮ್ಮ ಕೈಯಲ್ಲಾದ್ರೆ ಫುಲ್ ಕ್ಯಾಶಲ್ಲೇ ಗಾಡಿ ಇಳಿಸ್ಕೊಳಕ್ ಕೂಡ ಟ್ರೈ ಮಾಡಿ. ಅವಾಗ ಏನಾಗುತ್ತೆ, ಅಟ್ಲೀಸ್ಟ್ ನೀವು ಈ ಸೀಸ್ ಆಗೋ ಥರ ಈ ಥರ ಭಯ ಇರೋದಿಲ್ಲ. ನೀವು ಆಟ ಆಡ್ಕೊಂಡು ಡ್ಯೂಟಿ ಮಾಡಿದ್ರು ಹೆಂಗಿದ್ರು ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿ ಹೆಂಗು ತಿಂಗ್ಳಿಗೆ ದುಡ್ಕೊಂತೀರಾ. ಇಲ್ಲೇನಾಗ್ಬಿಡುತ್ತೆ, ಮೂವತ್ತು ಸಾವಿರ ಅಲ್ಲಿ ಕಿತ್ತಾಕಿ ಮೂವತ್ತು ಸಾವಿರ ಐವತ್ತು ಸಾವಿರ ಇನ್ನು ಇನ್ನೊಂದ್ ಕಡೆ ಎಲ್ಲೋ ತಂದ್ಬಿಟ್ಟು ಇದನ್ನ ಬಂದು ಗಾಡಿಗೆ ಹಾಕಿ ಅಲ್ಲೂ ಫೈ ಇದು ಫೈನಾನ್ಸು ಕಟ್ಕೊಂಡು ಇದನ್ನು ಕಟ್ಕೊಂಡ್ರೆ ಆಗಲ್ಲ. ಸೊ ಮೇನ್ ಏನಪ್ಪಾ ಅಂತಂದ್ರೆ ಆದಷ್ಟು ನಿಮ್ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ದುಡ್ಡನ್ನ ಗಾಡಿಗೆ ಸೆವೆಂಟಿ ಪರ್ಸೆಂಟ್ ಆಯ್ತದ, ಸೆವೆಂಟಿ ಪರ್ಸೆಂಟ್ ಕಟ್ಟಿ. ಹಂಡ್ರೆಡ್ ಪರ್ಸೆಂಟ್ ನಿಮ್ ಕೈಯಲ್ಲಿ ಗಾಡಿ ಇಳ್ ಗಾಡಿ ಇಳ್ಸ್ಕೊಳಕ್ ಆಯ್ತದ, ಹಂಡ್ರೆಡ್ ಪರ್ಸೆಂಟ್ ಗಾಡಿನ ಇಳ್ಸ್ಕೊಬಿಡಿ, ಫುಲ್ ಕ್ಯಾಶ್ ಕಟ್ಬಿಡು. ಸೊ ಅವಾಗ ನೀವು ಒಂದ್ ಸ್ವಲ್ಪ ಪೀಸ್ಫುಲ್ ಮೈಂಡ್ ಆಗಿರ್ತೀರ, ಗಾಡಿ ಸೀಸ್ ಆಗಲ್ಲ. ಅವಾಗ ನೀವು ಎಷ್ಟು ದುಡ್ಕೊಂಡ್ರು ಕೂಡ ನಿಮ್ಗೆ ಇರುತ್ತೆ. ಸೊ ಈ ತರ ಯೋಚನೆ ಮಾಡಿ. ಆ ಅದು ಬಿಟ್ಟು ನೀವೇನಾದ್ರೂ ನಾನು ಲೋನಲ್ಲಿ ತಗೊಂತೀನಿ ಒಂದು ಐವತ್ ಸಾವಿರನೋ ಒಂದ್ ಲಕ್ಷ ಕಟ್ಕೊಂಡು, ಎಲ್ಲರೂ ಅಂತ ಇಲ್ಲ, ಕೆಲವೊಬ್ರು ನಡೀತಾ ಇರೋವಂಥದ್ದು, ಕೆಲವೊಬ್ರು ಏನು ಇವಾಗೆಲ್ಲ ಆಲ್ಮೋಸ್ಟ್ ಎಲ್ಲ ಫೀಲ್ಡ್ ಬರೋರು ಬಂದ್ಬಿಟ್ಟು ಸ್ವಲ್ಪ ಯಂಗ್ಸ್ಟರೇ ಇರ್ತಾರೆ, ಆಯ್ತಾ. ಸೊ ಅವ್ರಿಗೂ ಏನು ಬೇ ದುಡಿಬೇಕು ಅನ್ನೋದು ಒಂದು ಆಸೆ ಇರುತ್ತೆ, ಅದ್ರ ಮಧ್ಯದಲ್ಲಿ ಕೆಲವೊಂದು ಚಟಗಳನ್ನು ಇಟ್ಕೊಂಡಿರ್ತಾರೆ. ಹಂಗಾಗಿ ಅವರು ಕರೆಕ್ಟಾಗಿ ಈ ಕೆಲ್ಸಕ್ಕೆ ಹೊಂದ್ಕೊಳೋದಿಲ್ಲ, ಆಯ್ತಾ. ಸೊ ಮಿನಿಮಮ್ ಅಂದ್ರೂ ಮೂರ್ ತಿಂಗಳಾದ್ರೂ ಈ ಕೆಲಸ ಕೈ ಹಿಡಿಬೇಕು ಅಂದ್ರೆ ಆಟೋ ಫೀಲ್ಡ್ ಆಗ್ಲಿ, ಡ್ರೈವಿಂಗ್ ಅಂದ್ರೆ ಇದು ಕ್ಯಾಬ್ ಫೀಲ್ಡ್ ಆಗ್ಲಿ, ಮಿನಿಮಮ್ ಅಂದ್ರು ಮೂರ್ ತಿಂಗಳು ನಿಮ್ಗೆ ಆ, ಕೈ ಕೂಡ್ ಬರ್ಬೇಕು ಅಂದ್ರೆ ಒಂದ್ ಮೂರ್ ತಿಂಗಳು ನೀವು ಇದ್ರಲ್ಲಿ ಹೆಂಗಾದ್ರೂ ಸ್ವಲ್ಪ ಸರ್ಕಸ್ ಮಾಡ್ಲೇಬೇಕಾಗುತ್ತೆ. ಮೂರ್ ತಿಂಗಳು ಆದ್ಮೇಲೆ ಸ್ವಲ್ಪ ನಿಮ್ಗೆ ಒಂದು ಸ್ಟಡಿ ಬರುತ್ತೆ, ಆಮೇಲೆ ನಿಮ್ಗೆ ಗೊತ್ತಾಗುತ್ತೆ ಮತ್ತೆ ಎಲ್ಲಿ ಡ್ಯೂಟಿ ಮಾಡ್ಬೋದು, ಯಾವ ಕಡೆ ಡ್ಯೂಟಿ ಸಿಗ್ತವೆ, ಆ, ಎಲ್ಲೆಲ್ಲ ಸುತ್ತಿದ್ರೆ ಆಗುತ್ತೆ, ಯಾವ ತರ ಮ್ಯಾನೇಜ್ ಮಾಡ್ಬೋದು, ಯಾವ ತರ ಮೇಂಟೈನ್ ಮಾಡ್ಬೇಕು ಅನ್ನೋದನ್ನ ನಿಮ್ಗೆ ಒಂದು ಮೂರ್ ತಿಂಗಳು ನಂತರ ತಲೆ ಸ್ಟಾರ್ಟ್ ಆಗುತ್ತೆ, ಅವಾಗ ಗೊತ್ತಾಗ್ತಾ ಹೋಗುತ್ತೆ. ಹೊಸದಾಗಿ ಸಡನ್ ಆಗಿ ಬಂದ್ಬಿಟ್ಟು ಒಂದ್ ತಿಂಗಳು ಹದಿನೈದು ದಿವಸದಲ್ಲಿ ಏನ್ ಮಾಡ್ಬಿಡ್ತಾರೆ, ಹೆಂಗೋ ಚೆನ್ನಾಗಿ ಒಂದ್ ವಾರ ಗಾಡಿ ಹೊಸದಾಗಿ ಹಾಕೊಂಡಿರ್ತೀವಿ, ಚೆನ್ನಾಗಿ ದುಡ್ದು ಬಿಡೋದು, ಮಿಕ್ಕಿದ ಆಮೇಲೆ ಹೋಗಿ ತಗೊಂಡೋಗಿ ಅದನ್ನ ಖರ್ಚು ಮಾಡ್ಬಿಡೋದು, ಆಮೇಲೆ ಕೊಡೋರ್ದು ಕೊಡಲ್ಲ, ಇತ್ತಾಗೆ ಫೈನಾನ್ಸು ಕಟ್ಟಲ್ಲ, ಲೋನು ಲೋನು ಕ್ಲಿಯರ್ ಮಾಡ್ಕೊಳಲ್ಲ ಅಂತಂದ್ರೆ ಅವಾಗ ಗಾಡಿ ಸೀಸಿಂಗ್ ಬರುತ್ತೆ. ಆಮೇಲೆ ತಲೆ ಮೇಲೆ ಇಟ್ಕೊಂಡು ಬಾಯಿ ಬಡ್ಕೊಂಡು ಮತ್ತೆ ಗಲಾಟೆಗಳು ಮಾಡ್ಕೊಂಡು ಹಂಗೆ ನಡಿ. ನಾನು ಮೇಯ್ನಾಗಿ ನಿಮ್ಮ ಹತ್ರ ಕೇಳ್ಕೊಳೋದು ಏನಪ್ಪಾ ಅಂತಂದ್ರೆ, ಆದಷ್ಟು ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ಹೈಯೆಸ್ಟ್ ಡೌನ್ ಪೇಮೆಂಟ್ ಮಾಡಿ. ನಿಮ್ಮ ಕೈಯಲ್ಲಿ ಆಯ್ತು ಅಂದ್ರೆ ಫುಲ್ ಫುಲ್ ಕ್ಯಾಶಲ್ಲೇ ಗಾಡಿ ಇಳಿಸ್ಕೊಂಬಿಡಿ, ಅದು ಬೆಸ್ಟ್ ಇದೆ, ಪೀಸ್ ಮೈಂಡ್ ಆಗಿರ್ತೀರ. ಇದು ಕ್ಯಾಬ್ಗೂ ಆಗಿರ್ಲಿ ಅಥವಾ ಆಟೋಗೂ ಆಗಿರ್ಲಿ, ಸೊ ಈ ತರ ಮ್ಯಾನೇಜ್ ಮಾಡ್ಕೊಳ್ಳಿ, ಅದು ಬೆಟರ್ ಇರುತ್ತೆ. ಮತ್ತೆ ನಾನು ಕೇಳ್ಕೊಂಡೇನಪ್ಪ ಅಂತಂದ್ರೆ, ಆದಷ್ಟು ಈ ಚಟಗಳಿಂದ ಸ್ವಲ್ಪ ದೂರ ಇದ್ರೆ ಒಂದ್ ನಾಲ್ಕು ಕಾಸು ನೋಡ್ಬೋದು, ಮಾಡ್ಬೋದು. ಇಲ್ಲ ಅಂತಂದ್ರೆ ಆಗಲ್ಲ ಗುರು, ಈ ಫೀಲ್ಡಿಗೆ ದಯವಿಟ್ಟು ಬರಕ್ ಹೋಗ್ಬೇಡಿ. ಆ, ಒಂದು ಯಾರೋ ನೋಡ್ದೆ, ಎಲ್ಲೋ ನನ್ನ ವಿಡಿಯೋ ನೋಡ್ದೆ, ಸೊ ಇನ್ ಯಾರೋ ಹೇಳಿದ್ರು, ನನ್ನ ಫ್ರೆಂಡ್ ಹೇಳ್ದ, ಏ ಬಾ ಮಗ ನಾನು ಮೂವತ್ತು ಸಾವಿರ ಗಾಡಿ ಹಾಕಿಸ್ತೀನಿ, ಮಿಕ್ಕಿದ್ದು ಡೀಲರೇ ಕಟ್ಕೊಂತಾರೆ, ಅವ್ರಿಗೂ ಕಟ್ಕೊಂಡೋಗು, ಇಲ್ಲಿ ಲೋನ್ ಅವ್ರಿಗೂ ಕಟ್ಕೊಂಡೋಗು ಅನ್ನೋ ಲೆಕ್ಕಾಚಾರ ಇದ್ರೆ ದಯವಿಟ್ಟು ಬರಕ್ ಹೋಗ್ಬೇಡಿ. ಆ, ನೀವು ತಗಲಾಕೊಂತೀರಾ, ಮತ್ತೆ ಆ, ಎಲ್ಲಿಗೂ ಇಲ್ದಂಗೆ ಆಗ್ಬಿಡ್ತೀರಾ, ಆಯ್ತಾ. ಅದಕ್ಕೆ ನಾನು ಏನು ಹೇಳಕ್ ಇಷ್ಟಪಡ್ತೀನಿ ಅಂತ ಅಂದ್ರೆ, ಹೈಯೆಸ್ಟ್ ನಿಮ್ಮ ಕೈಯಲ್ಲಿ ಎರಡು ಲಕ್ಷ ಆದ್ರೆ ಎರಡು ಲಕ್ಷ ಕಟ್ಟಿ, ಆದಷ್ಟು ಗಾಡಿಗೆ ಜಾಸ್ತಿ ಡೌನ್ ಪೇಮೆಂಟ್ ಮಾಡಿ, ಆಯ್ತಾ. Minimum fifty percent, sixty percent, seventy percent, ಇಲ್ಲ ಹಂಡ್ರೆಡ್ ಪರ್ಸೆಂಟ್ ಫುಲ್ ಕ್ಯಾಶಲ್ಲಿ ಆ ಥರ ಮಾಡ್ಕೊಂಡ್ರೆ ಸ್ವಲ್ಪ ನಿಮಗೆ ಮ್ಯಾನೇಜ್ ಆಗುತ್ತೆ. ಅದು ಬಿಟ್ಟು ನೀವೇನಾದರೂ ಇಲ್ಲ ಕಮ್ಮಿ ಇಲ್ಲಿ ಮಾಡ್ಕೊತೀನಿ ಆಮೇಲೆ ನೋಡ್ಕೊಳೋಣ ಅಂತಂದ್ರೆ ಕಷ್ಟ ಆಗುತ್ತೆ. ಆದಷ್ಟು ನೀವು ಎರಡು ಕಡೆ ಲೋನ್ ಮಾಡಕ್ ಹೋಗ್ಬೇಡಿ, ಆಯ್ತಾ. ನಿಮ್ಮ ಹತ್ರ ಇಲ್ಲ ಒಂದು ತಿಂಗಳ ಎರಡು ತಿಂಗಳು ಲೇಟ್ ಆಗಲಿ ಗಾಡಿ ತಗೊಳಕ್ಕೆ ಪರವಾಗಿಲ್ಲ, ಆದ್ರೆ ಇಲ್ಲಿ ಡೀಲರ್ ನಾನು ಮಾಡ್ಕೊಡ್ತೀನಿ, ನಾನು ಐವತ್ತು ಸಾವಿರ ಹಾಕ್ಕೊಡ್ತೀನಿ ಬಾ ನೀನ್ ಮಾಡ್ಕೊ ಅಂತ ಅಂದ್ರೆ ಅದು ಮಾಡಕ್ ಹೋಗ್ಬೇಡಿ. ಇಲ್ಲ ಒಂದ್ ಕಡೆ ಫೈನಾನ್ಸ್ ಇರಬೇಕು, ಇಲ್ಲ ಅಂತಂದ್ರೆ ನಿಮ್ದು ಫುಲ್ ಆಲ್ ಆಲ್ಮೋಸ್ಟ್ ನಿಮ್ದು ಏನು ಡೌನ್ ಪೇಮೆಂಟ್ ಮಾಡ್ತೀರಾ ಅದನ್ನ ಕ್ಲಿಯರ್ ಮಾಡ್ಬೇಡಿ. ಅವ್ರು ಎಷ್ಟು ಹೇಳಿರ್ತಾರೆ ಅಷ್ಟು, ಒಂದ್ ಲಕ್ಷ ಹೇಳಿದ್ರೆ ಒಂದ್ ಲಕ್ಷ, ಆಯ್ತಾ? ಆ ಒಂದ್ ಲಕ್ಷ ಫುಲ್ಲುನ ಕ್ಲಿಯರ್ ಮಾಡ್ಕೊಳ್ಳಿ, ಮಿಕ್ಕಿದ್ದು ಫೈನಾನ್ಸ್ ಏನಿದೆ ಅದ್ರಲ್ಲಿ ತಗೊಳ್ಳಿ. ಆ, ನೀವು ಅಲ್ಲಿ ಡಿ ಅವನ ಐವ ಮೂ ಹಣ ನನ್ನ ಹತ್ರ ಮೂವತ್ತು ಸಾವಿರ ಐತೆ, ಮಿಕ್ಕಿದ್ದು ಏನಾದ್ರು ಒಂದು ಅಡ್ಜಸ್ಟ್ ಮಾಡಿ ಅಣ್ಣ ಅಂತಂದ್ರೆ ಅವ್ನು ಅವ್ರ ಕೈಯಿಂದ ಹಾಕೊಡ್ತಾರೆ. ಅವ್ರಿಗೇನ್ ಗಾಡಿ ಸೇಲ್ ಆಗ್ಬೇಕು, ಗಾಡಿ ಸೇಲ್ ಆಗ್ಬೇಕಾಯ್ತದೆ. ಅವ್ರು ಏನ್ ಮಾಡ್ತಾರೆ, ಅವ್ರ ಕೈಯಿಂದ ಹಾಕೊಡ್ತಾರೆ. ನಾನು ಕೊಡ್ತೀನಿ, ತಲೆ ಕೆಡಿಸ್ಕೋಬೇಡ, ಅದೇನೈತೆ ನೋಡ್ಕೊ, ನನ್ ತಿಂಗ್ಳು ಕಟ್ ಫೈನಾನ್ಸ್ ಹಾಕೊಟ್ಟಿರ್ತಾರೆ.
ಕೊಂಡು ಹೋಗು ಅಂತ.
ಫೈನಾನ್ಸ್ಗೂ ಅವ್ರಿಗೇನ್ ಸಂಬಂಧ ಇಲ್ಲ. ಒಂದ್ಸತಿ ಗಾಡಿ ಕೊಟ್ಟು ಏನಾಯ್ತು ಅಂದ್ರೆ ನನ್ ದುಡ್ಡು ಏನೈತೆ ಅಲ್ಲಿ ಬರೋ ಗಂಟ ಅವ್ರು ಇದ್ ಮಾಡ್ಕೊಂತಾರೆ. ಫೈನಾನ್ಸ್ ಆಯ್ತು, ನೀನಾಯ್ತು, ಅದೇನಾದ್ರೂ ಮಾಡ್ಕೊ, ಅದಕ್ಕೆ ಕಟ್ಕೊಂಡು ನನ್ಗೇನಾಯ್ತು ಅನ್ನೋ ಲೆಕ್ಕಾಚಾರದಲ್ಲಿ ಕೂಡ ಇರೋರು ಇರ್ತಾರೆ. ಸೊ ಹಂಗಾಗಿ ಆದಷ್ಟು ಜಾಸ್ತಿ ಅಮೌಂಟ್ ಕಟ್ಟಿ, ಆದ್ರೆ ನಿಮ್ ಕೈಯಲ್ಲಿ ಸಾಧ್ಯ ಆದ್ರೆ ಫುಲ್ ಅಮೌಂಟ್ ಕಟ್ಕೊಂಡು ಗಾಡಿ ಎತ್ಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ ಸ್ನೇಹಿತರೆ. ವಿಡಿಯೋ ಹೇಗಿತ್ತು ಅಂತ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಕೂಡಲೇ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳುತ್ತಾ ಮತ್ತೊಂದು ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.